ಓಂ ಆದಿತ್ಯಾಯ ವಿದ್ಮಹೇ ಭಾಸತ್ವಾಯ ಧೀಮಹಿ ತನ್ನೋ ಸೂರ್ಯ ಪ್ರಚೋದಯಾತ್. ಈ ಒಂದು ಸೂರ್ಯ ಗಾಯತ್ರಿ ಮಂತ್ರದಿಂದ ಇವತ್ತಿನ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Hi hello everyone, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ಪೇಪರ್ ಅವಲಕ್ಕಿ ಒಗ್ಗರಣೆ ಅಥವಾ ಪೇಪರ್ Avalakki Mixture ಮಾಡೋದು ಹೇಗಂತ ತೋರಿಸ್ತಾ ಇದ್ದೀನಿ. ಹಾಗಿದ್ರೆ ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟು ಪೇಪರ್ ಅವಲಕ್ಕಿನ ಬಿಸಿಲಲ್ಲಿ ಒಂದು 2 ತಾಸು ಇಡಬೇಕು. ಈ ಥರ ಇಡೋದ್ರಿಂದ ಏನಾಗುತ್ತೆ, ಪೇಪರ್ ಅವಲಕ್ಕಿ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ಸೊ ಅದಕ್ಕೆ ನಾನು ಪೇಪರ್ ಅವಲಕ್ಕಿನ ಈ ಥರ ಬಿಸಿಲಲ್ಲಿ ಒಂದು 2 ತಾಸು ಇಟ್ಟಿದ್ದೆ. ಸೊ ಸ್ವಲ್ಪ ಮೋಡ ಆಗಿತ್ತು ಅಂದರೂ ಪರವಾಗಿಲ್ಲ ಅಂತ ಇಟ್ಟಿದ್ದೆ. ಜಾಸ್ತಿ ಬಿಸಿಲಿದ್ದರೆ ಜಾಸ್ತಿ ಕ್ರಿಸ್ಪಿಯಾಗಿ ಅವಲಕ್ಕಿ ಬರುತ್ತೆ. ನಾನಿಲ್ಲಿ ಯೂಸ್ ಮಾಡ್ತಿರೋ ಪೇಪರ್ ಅವಲಕ್ಕಿ ಬಂದು ತಿನ್ನೊಂದು ಪೇಪರ್ ಅವಲಕ್ಕಿ. ನೀವು ಮಾರ್ಕೆಟಲ್ಲೆಲ್ಲ ಹೋಗಿ ಕೇಳಿದರೆ ಪೇಪರ್ ಅವಲಕ್ಕಿ ಕೊಡ್ತಾರೆ. ಸೊ ಹಿತ್ತಲಲ್ಲೇ ಕರ್ಬೇ ಇತ್ತು, ಸೊ ಅದನ್ನು ನಾನು ತೊಗೊಂಡು ರೆಡಿ ಮಾಡ್ತಾ ಇದ್ದೀನಿ. ಪೇಪರ್ ಅವಲಕ್ಕಿ ಮಾಡಬೇಕಾದ್ರೆ ಏನೇನು ಬೇಕು ಅದನ್ನೆಲ್ಲ ನಾನು ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಸೊ ನೋಡಿ, ಕ್ಲೈಮೇಟ್ ಸ್ವಲ್ಪ ಚೇಂಜ್ ಆಗಿಬಿಡ್ತು, ಮಳೆ ಬರೋ ಥರ ಆಗಿದೆ. ಈ ಪೇಪರ್ ಅವಲಕ್ಕಿ ಮಾಡಬೇಕಾದ್ರೆ 2 ವಿಧಾನದಲ್ಲಿ ಮಾಡಬಹುದು. ಒಂದು ಇನ್ಸ್ಟೆಂಟ್ ಪೇಪರ್ ಅವಲಕ್ಕಿ ಮಾಡ್ಬೋದು, ಇನ್ನೊಂದು ಸ್ವಲ್ಪ 15 ಡೇಸ್ ತನಕ ಇಟ್ಟರೂ ಕೆಡಬಾರ್ದು ಆ ಥರನೂ ಅವಲಕ್ಕಿನ ಮಾಡ್ಬೋದು. ನಾನಿಲ್ಲಿ ಮಾಡ್ತಿರೋದು ಒಂದು 15 ದಿನ ಇಟ್ಟರು ಇದು ಅವಲಕ್ಕಿ ಕೆಡಲ್ಲ, ಆ ಥರ ಅವಲಕ್ಕಿನ ಮಾಡ್ತಾಯಿದ್ದೀನಿ. ಸೊ ಫಸ್ಟ್ ಏನು ಮಾಡಬೇಕು, ಅವಲಕ್ಕಿನ ಚೆನ್ನಾಗಿ ಹುರ್ಕೋಬೇಕು. ಸೊ ಬಿಸಿಲಲ್ಲಿ ಇಟ್ಟಿರ್ತೀವಿ ಒಮ್ಮೊಮ್ಮೆ, ಅದೇನಾಗಿರುತ್ತೆ ಅವಲಕ್ಕಿ ಕ್ರಿಸ್ಪಿನೆಸ್ ಬರಲ್ಲ. ಸೊ ಅದಕ್ಕೆ ಒಂಚೂರು ಎಣ್ಣೆ ಹಚ್ಚಿ ಚೆನ್ನಾಗಿ ಹುರ್ಕೋಬೇಕು ಪೇಪರ್ ಅವಲಕ್ಕಿನ. ಹುರ್ಕೊಂಡ್ರೆ ಅದ್ರ ಸೈಜ್ ಡಬಲ್ ಆಗುತ್ತೆ. ನೋಡಿ, ನೀವೇ ನೋಡಿ, ನಾನಿಲ್ಲಿ ತೊಗೊಂಡಿರೋದು ಪೇಪರ್ ಅವಲಕ್ಕಿ ಅರ್ಧ kg. So ನಾನಿಲ್ಲಿ 2 ಸಲ ನಾನು ಅವಲಕ್ಕಿನ ಹುರಿತಾ ಇದ್ದೀನಿ. ಬಿಸಿಲು ಖಡಕ್ಕಾಗಿದ್ದರೆ ಈ ಪೇಪರ್ ಅವಲಕ್ಕಿನ ಈ ಥರ ಹುರಿಯೋ ಅಗತ್ಯನೇ ಇರಲ್ಲ. ಒಂದು ವೇಳೆ ಬಿಸಿಲು ಚೆನ್ನಾಗಿರಲಿಲ್ಲ ಅಂದರೆ ನಾವು ಈ ಥರ ಪೇಪರ್ ಅವಲಕ್ಕಿ ಹುರ್ಕೊಂಡು ನಾವು ಮಾಡಬಹುದು. ಈ ಥರ ಹುರಿಯೋದ್ರಿಂದ ಕ್ರಿಸ್ಪಿಯಾಗಿ ಬರುತ್ತೆ. ಸೊ ನೋಡಿ, ನಾನು ಬಿಸಿಲಲ್ಲಿ ಇಟ್ಟಿದ್ದೆ, ಸೊ ಮಳೆನೂ ಬರ್ತಾಯಿತ್ತು. ಸೊ ಜಾಸ್ತಿ ಅವಲಕ್ಕಿ ಕ್ರಿಸ್ಪಿ ಆಗಿಲ್ಲ, ಅದಕ್ಕೆ ನಾನು ಎಣ್ಣೆ ಹಚ್ಚಿ ಚೆನ್ನಾಗಿ ಹುರಿತಾ ಇದ್ದೆ. ಇವಾಗ ಅವಲಕ್ಕಿನ ರೆಡಿ ಮಾಡಿಟ್ಕೊಂಡಿದ್ದೀವಿ. ಅದಕ್ಕೆ ನಾವು ಇವಾಗ ಒಗ್ಗರಣೆ ಹಾಕಬೇಕು. ಅದಕ್ಕೆ ಅದೇ ಪಾತ್ರೆ ತೊಗೊಂಡು ಗ್ಯಾಸ್ ಆನ್ ಮಾಡಿ ನಾನಿಲ್ಲಿ ಒಂದು ಚೂರು ಎಣ್ಣೆನ ಜಾಸ್ತಿ ಹಾಕಿದ್ದೀನಿ. 5ರಿಂದ ಒಂದು 6 ಸ್ಪೂನನ್ನು ಎಣ್ಣೆನ ಯೂಸ್ ಮಾಡಿದ್ದೀನಿ. ಸೊ ಎಣ್ಣೆ ಕಾದ ನಂತರ ಸಾಸಿವೆ, ಜೀರಿಗೆ ಹಾಗೆ 2 ದೊಡ್ಡ ಗಾತ್ರದ ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದೆ, ಅದನ್ನು ಹಾಕಿದ್ದೀನಿ. ಹಾಗೆ ಒಂಚೂರು ಇಂಗು ಮತ್ತು 1 ಕಪ್ಪು ಶೇಂಗಾ, ಹಾಗೆ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವಂಥ ಒಣ ಕೊಬ್ಬರಿ, ಹಾಗೆ ಉತ್ತತ್ತಿನ ಯೂಸ್ ಮಾಡಿದ್ದೀನಿ. ನಿಮಗೆ ಉತ್ತತ್ತಿ ಬೇಡ ಅಂದರೆ ನೀವು ಗೋಡಂಬಿನ ಹಾಕ್ಬೋದು, ಇದು ಆಪ್ಷನಲ್ಲು. ಸೊ ಇವನ್ನೆಲ್ಲ ಚೆನ್ನಾಗಿ ಎಣ್ಣೆಯಲ್ಲಿ ಕರಿಬೇಕು.
ಹಸಿ ವಾಸನೆ ಎಲ್ಲ ಹೋಗಬೇಕಿದು, ಆ ಥರ ಚೆನ್ನಾಗಿ ಎಣ್ಣೆಯಲ್ಲಿ ಕರಿಬೇಕಿದು. ಸೊ ನೋಡಿ, ಈ ಥರ ಕಂಟಿನ್ಯೂಯಸ್ ಆಗಿ ಚಮಚಲೆ ಈ ಥರ ಮಾಡಬೇಕು. ಈ ಥರ ಮಾಡಿದರೆ ಕೊಬ್ಬರಿ ಮತ್ತು ಹಾಗೆ ಉತ್ತತ್ತಿ ಇದು ಚೆನ್ನಾಗಿ ಕರಿಬೇಕು. ಮೇನ್ ಇದೆ, ಇದು ಚೆನ್ನಾಗಿ ಕರೆದ್ರೆ ಮೆತ್ತಗಾಗಲ್ಲ. ಸೊ ಅದಕ್ಕೆ ಇದನ್ನು ಒಂದು ಗ್ಯಾಸ್ ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಚೆನ್ನಾಗಿ ಈ ಥರ ಎಣ್ಣೆಲಿ ಕರಿಬೇಕು. ಸೊ ನೋಡಿ, ಈ ಥರ ಕಲರ್ ಚೇಂಜ್ ಆಗಿದೆ. ಆ ನಂತರ ನಾನು ಪುಟಾಣಿನ ಹಾಕಿದ್ದೀನಿ, 1 ಕಪ್ಪು ಪುಟಾಣಿನ ಹಾಕಿದ್ದೀನಿ. ಮೊದಲೇ ಹಾಕಿದರೆ ಏನಾಗುತ್ತೆ, ಬೇಗ ಹೊತ್ತಿ ಬಿಡುತ್ತೆ, ಅದಕ್ಕೆ ನಂತರ ಹಾಕಿರೋದು. ಸೊ ನೋಡಿ, ಇವಾಗ ಎಲ್ಲ ಚೆನ್ನಾಗಿ ಹುರಿದಿದೆ, ಒಂಥರ ಗೋಲ್ಡನ್ ಕಲರ್ ಥರ ಬಂದಿದೆ. ಸೊ ನೆಕ್ಸ್ಟು ನಾನಿಲ್ಲಿ ಕರ್ಬೇನ ಹಾಕ್ತಾಯಿದ್ದೀನಿ. ಕರ್ಬೇನ ನಾನಿಲ್ಲಿ ಜಾಸ್ತಿನೇ ಯೂಸ್ ಮಾಡ್ತಿದ್ದೀನಿ. ಯಾಕಂದರೆ ಪೇಪರ್ ಅವಲಕ್ಕಿಗೆ ಕರ್ಬೇ ಜಾಸ್ತಿ ಆದರೆ ತುಂಬ ಚೆನ್ನಾಗಿರುತ್ತೆ, ಹಾಗೆ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಸೊ ನೋಡಿ, ಇದನ್ನು ಕೂಡ ಚೆನ್ನಾಗಿ ಕರಿದಿದ್ದೀನಿ. ಸೊ ನೆಕ್ಸ್ಟು ಇದನ್ನು ಈ ಥರ ಕರ್ಬೇ ಆಯಿತು, ನಾವು ಹಾಕಿರುವಂಥ ಶೇಂಗಾ ಇವನ್ನೆಲ್ಲ ಸೈಡ್ ಹಾಕಿ ಎಣ್ಣೆ ನಡಕ್ಕೆ ಬರುತ್ತೆ. ಸೊ ಆವಾಗ ನಾನು ಸ್ವಲ್ಪ 1 ಚಮಚ ಅರಿಶಿನ ಹಾಗೆ 1.5 ಚಮಚ ಉಪ್ಪನ್ನು ಹಾಕ್ತಾಯಿದ್ದೀನಿ. ಹಾಗೆ ಅರ್ಧ ಕಪ್ಪು ಅಚ್ಚ ಖಾರದ ಪುಡಿನ ಹಾಕ್ತಾಯಿದ್ದೀನಿ. ಮೇನ್ ಟಿಪ್ಸ್ ಇಲ್ಲೇ ಇದೆ, ಗ್ಯಾಸ್ ಆಫ್ ಮಾಡಿ ನೀವು ಅಚ್ಚ ಖಾರದ ಪುಡಿನ ಹಾಕಿ. ಒಂದು ವೇಳೆ ಗ್ಯಾಸ್ ಆನ್ ಮಾಡಿ ಹಾಕಿದರೆ ಏನಾಗುತ್ತೆ, ಕಲರ್ ಅಷ್ಟು ಚೆನ್ನಾಗಿ ಬರಲ್ಲ. ಯಾಕಂದರೆ ಎಣ್ಣೆ ಎಲ್ಲ ಕಾದಿರುತ್ತೆ. ಸೊ ನೀವು ಆವಾಗ ಖಾರದ ಪುಡಿ ಹಾಕಿದರೆ ಏನಾಗುತ್ತೆ, ಸೀದೋಗ್ಬಿಡುತ್ತೆ. ಸೊ ಅದಕ್ಕೆ ಗ್ಯಾಸ್ ಆಫ್ ಮಾಡಿ ನೀವು ಅಚ್ಚ ಖಾರದ ಪುಡಿನ ಹಾಕಬೇಕು, ಅಂದರೆ ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ನೋಡಿ, ಇವಾಗ ರೆಡಿ ಆಯಿತು. ಚೂರು ತಣ್ಣಗಾಗಕ್ಕೆ ಬಿಡಬೇಕು, ಒಂದು 5 to 10 minutes ಬಿಡೋಣ. ಸೊ ಇವಾಗ ಅವಲಕ್ಕಿನ ನಾನು ಕಲಿಸ್ತಾ ಇದ್ದೀನಿ. ಸೊ ಸ್ವಲ್ಪ ಸ್ವಲ್ಪ ಒಗ್ಗರಣೆನ ಹಾಕಿ ನೀಟಾಗಿ ಕಲಿಸ್ಕೋಬೇಕು. ಈ ಪೇಪರ್ ಅವಲಕ್ಕಿ ಮಾಡಬೇಕಾದ್ರೆ ನಾವು ಎಣ್ಣೆ ಜಾಸ್ತಿ ಹಾಕಿ ಮಾಡಿದರೆ ಅವತ್ತು ಜಾಸ್ತಿ ಅನಿಸುತ್ತೆ, ಬಟ್ ಸೆಕೆಂಡ್ ಡೇ ನೋಡಿರ್ತೀವಿ ಅವಲಕ್ಕಿಲಿ ಪೇಪರ್ ಅವಲಕ್ಕಿಲಿ ಎಣ್ಣೆ ಇರೋದೇ ಇಲ್ಲ. ಸೊ ಅದಕ್ಕೆ ನಾನು ಇಲ್ಲಿ ಜಾಸ್ತಿನೇ ಪೇಪರ್ ಅವಲಕ್ಕಿಗೆ ಎಣ್ಣೆ ಹಾಕಿರೋದು. ಸೊ ನೋಡಿ, ಇವಾಗ ಎಣ್ಣೆ ಎಷ್ಟು ಜಾಸ್ತಿ ಕಾಣ್ತಿದೆ ಅಂತ. ಸೊ ನೀವು ನಾಳೆ ನೋಡಿ ಇದರಲ್ಲಿ ಎಣ್ಣೆನೇ ಇರಲ್ಲ. ನಾನು ನೋಡಿ ಈಗ ಈ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸೊ ಇದಕ್ಕೆ ನಾನು ಪುಡಿ ಮಾಡಿರುವಂಥ ಸಕ್ಕರೆನ ಹಾಕ್ತಾಯಿದ್ದೀನಿ. ಒಂಚೂರು ಹಾಕಿ, ಜಾಸ್ತಿ ಬೇಡ, ಹಾಕಿ ಈ ಥರ ಚೆನ್ನಾಗಿ ಮತ್ತೆ ಮಿಕ್ಸ್ ಮಾಡ್ತಾಯಿದ್ದೀನಿ.
ಸೊ ನೋಡಿ, ಪೇಪರ್ ಅವಲಕ್ಕಿ ರೆಡಿ ಆಯಿತು. ಸಖತ್ ಟೇಸ್ಟಿಯಾಗಿ ಹಾಗೆ ಸಖತ್ ಕ್ರಿಸ್ಪಿಯಾಗಿ ಬಂದಿದೆ. ನಿಮಗೂ ನಾ ಮಾಡಿರುವಂಥ ಈ ರೆಸಿಪಿ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಇನ್ನು ಹೆಚ್ಚಿನ ರೆಸಿಪಿಯೊಂದಿಗೆ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.